ಬಿಕಾಮ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಬಿಕಾಮ್ನ ಪ್ರಥಮ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ಪುಸ್ತಕ ಅಲ್ಲಿ ಬರುವ ಗದ್ಯ ಪದ್ಯಗಳ ಕವಿ ಪರಿಚಯವನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ನಿಮ್ಮ ಪರೀಕ್ಷೆಗೆ ಕವಿ ಪರಿಚಯದ ಮೇಲೆ 5 ಅಂಕಕ್ಕೆ ಪ್ರಶ್ನೆಗಳನ್ನು ಕೇಳಾಗೋದ್ರಿಂದ, ಹಾಗೆ 1 ಅಂಕದ 15 ಪ್ರಶ್ನೆಗಳನ್ನು ನಿಮ್ಮ ಕವಿ ಪರಿಚಯದ ಮೇಲೇ ಕೇಳೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳಿಗೆ ಕವಿ ಪರಿಚಯದ ಅನುಕೂಲವಾಗಲಿ, ಹಾಗಾಗಿ ಇಲ್ಲಿ ಕವಿ ಪರಿಚಯದ ನೋಟ್ಸನ್ನು ತಯಾರಿಸಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ವಿದ್ಯಾರ್ಥಿಗಳು ಪಡೆದುಕೊಳ್ಳಬಹುದು. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಈ ಚಾನಲ್ನ ಉಪಯೋಗವನ್ನು ಪಡೆದುಕೊಳ್ಳಿ. ಬನ್ನಿ ವಿದ್ಯಾರ್ಥಿಗಳೇ, ಈಗ ಬನವಾಸಿಯ ವರ್ಣನೆ ಘಟಕ 1 ಬನವಾಸಿಯ ವರ್ಣನೆ ಅನ್ನುವಂಥ ಪದ್ಯದ ರಚನೆಕಾರ ಕವಿ ಪಂಪನ ಬಗ್ಗೆ ಈ ಹೊತ್ತಿನ ದಿನ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. B.Com first semester basic Kannada ಘಟಕ 1 ಬನವಾಸಿಯ ವರ್ಣನೆ, ಕವಿ ಪಂಪ. ಪಂಪನ ಕುರಿತಾಗಿ ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಕವಿ ಪಂಪನ ಭಾವಚಿತ್ರವನ್ನು ಇಲ್ಲಿ ನಿಮಗೆ ತೋರಿಸ್ತಿದ್ದೇನೆ. ಕವಿ ಪಂಪ, ಪಂಪನ ಭಾವಚಿತ್ರವೂ ಕೂಡ ಇಲ್ಲಿ ತಾವು ಕಾಣಬಹುದು. ಹೀಗೆ ಪಂಪನ ಕುರಿತಾಗಿ ಇರುವ ಮಾಹಿತಿ. ಪಂಪಕವಿ, ಮಹಾಕವಿ ಪಂಪ. ಪಂಪನ ತಂದೆ ಭೀಮಪ್ಪಯ್ಯ, ಪಂಪನ ತಾಯಿ ಅಬ್ಬನಬ್ಬೆ. ಹಾಗಾದರೆ ಪಂಪ ಕ್ರಿಸ್ತಶಕ 902ರಲ್ಲಿ ಆತನ ಜನನ. 10ನೇ ಶತಮಾನ ಅಂತಾನೆ ಪಂಪನ ಕಾಲವನ್ನು ನಾವು ಗುರುತಿಸಿದ್ದೇವೆ. ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬನಬ್ಬೆಯ ಪ್ರೀತಿಯ ಮಗ ಪಂಪಕವಿ. ಈತನ ಜನನ ಕೃಷಿ ಶಕ 902 ಅಥವಾ 10ನೇ ಶತಮಾನ ಅಂತಲೂ ಕೂಡ ನಾವು ಗುರುತಿಸಬಹುದು. ಹಾಗೆ ಈತನ ಜನನ ಸ್ಥಳದ ಬಗ್ಗೆ ಮಾಹಿತಿ ಅಂತಂದರೆ, ಈತ ನಮ್ಮ ಕರ್ನಾಟಕದ ಗದಗ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಈತ ಜನಿಸಿದ್ದ ಜನನವಾದ ಸ್ಥಳ. ಅಂದರೆ ಈತನ ತಾಯಿಯ ತವರೂರು, ಅಬ್ಬನಬ್ಬೆಯ ತವರೂರು ನಮ್ಮ ಕರ್ನಾಟಕದ ಗದಗ ಜಿಲ್ಲೆಯ ಅಣ್ಣಿಗೇರಿ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಆ ಪಂಪನಿಗೆ ಇಲ್ಲಿ ಜನ್ಮ ನೀಡಿದಳು. ಹಾಗಾದರೆ ಈತನ ಮೂಲ ಸ್ಥಳ ಅಥವಾ ಈತನ ತಂದೆಯ ಊರು ಯಾವುದು? ಹಾಗಾದರೆ ಇಲ್ಲಿ ಆಂಧ್ರ ಪ್ರದೇಶದ ವೆಂಗಿಮಂಡಲ ಪ್ರಾಂತ್ಯದ ವೆಂಗಿಪೊಳೋ ಅನ್ನೋದು ಪಂಪನ ಹುಟ್ಟೂರು ಅಥವಾ ಮೂಲ ಸ್ಥಳ, ಆತನ ತಂದೆಯ ಊರು ಅಥವಾ ತನ್ನ ತಂದೆ ಭೀಮಪ್ಪಯ್ಯನ ಊರು ಅಂತ ವಿದ್ಯಾರ್ಥಿಗಳು ಇಲ್ಲಿ ತಿಳಿದುಕೊಳ್ಳಬಹುದು. ಈತನಿಗೆ ಒಬ್ಬ ತಮ್ಮನೂ ಕೂಡ ಇದ್ದ. ಆ ತಮ್ಮ ಜಿನವಲ್ಲಭ, ಪಂಪನ ತಮ್ಮ ಜಿನವಲ್ಲಭ. ಗುರುಗಳು ದೇವೇಂದ್ರ ಮುನಿಗಳ ಹತ್ತಿರ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸ್ತಾನೆ. ಈತನ ಗುರುಗಳು ದೇವೇಂದ್ರ ಮುನಿಗಳು. ಹಾಗೆ ಇನ್ನಷ್ಟು ವಿಚಾರಗಳು.
ಪಂಪನಿಗೆ ಆಶ್ರಯವನ್ನು ನೀಡಿದ ಆಶ್ರಯದಾತ ಕವಿ ಪಂಪನಿಗೆ ವೇಮುಲವಾಡ ಪ್ರಾಂತ್ಯದ ಚಾಲುಕ್ಯ ವಂಶದ ಎರಡನೆಯ ಅರಿಕೇಸರಿ ಈತನಿಗೆ ಆಶ್ರಯವನ್ನು ನೀಡಿದ. ಆತನ ಆಸ್ಥಾನದಲ್ಲಿ ಪಂಪಕವಿ ಇದ್ದನು ಅನ್ನೋದು ಇಲ್ಲಿ ವಿಶೇಷವಾದ ಒಂದು ವಿಚಾರ. ಈತನಿಗೆ ಬಿರುದು ಆದಿಕವಿ, ಕವಿತಾ ಗುಣಾರ್ಣವ ಅಂತಲೂ ಕೂಡ ಈತನನ್ನು ಕರಿತೀವಿ. ಪಂಪನಿಗಿರ್ತಕ್ಕಂಥ ಬಿರುದುಗಳು ಆದಿಕವಿ, ಕವಿತಾ ಗುಣಾರ್ಣವ. ಮುಖ್ಯವಾಗಿ ಎರಡು ಕೃತಿಗಳನ್ನು ಇಲ್ಲಿ ಚಂಪೂ ಕಾವ್ಯದಲ್ಲಿ ಬರೀತಾನೆ. ಎರಡೂ ಕೃತಿಗಳು ಚಂಪೂದಲ್ಲಿಯೇ ಆತ ರಚನೆ ಮಾಡಿರುವಂಥದ್ದು. ಆದಿಪುರಾಣ ಹಾಗೂ ವಿಕ್ರಮಾರ್ಜುನ ವಿಜಯ ಎಂಬೆರಡ ಕೃತಿಗಳನ್ನು ಆತ ಬರಿತಾನೆ. ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಈ ಆದಿಪುರಾಣ ಆಗಮಿಕ ಕಾವ್ಯ. ವಿದ್ಯಾರ್ಥಿಗಳು ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಎರಡೂ ಕೃತಿಗಳ ಆಗಮಿಕ, ಲೌಕಿಕ, ಇದರಲ್ಲಿ ಲೌಕಿಕ ಯಾವುದು, ಆಗಮಿಕ ಯಾವುದು ಅಂತ ಕೇಳಿದ್ದಾನೆ. ವಿದ್ಯಾರ್ಥಿಗಳು ಹೀಗೆ ನೆನಪಿಟ್ಕೊಳ್ಬೋದು. ಇಲ್ಲಿ ಆದಿಪುರಾಣ ಆ ಅನ್ನುವಂಥ ಒಂದು ವರ್ಣಕ್ಕೆ ಆಗಮಿಕ ಅನ್ನುವಂಥ ಈ ಆ ಅನ್ನ ಈ ಆಗೆ ಜೋಡಿಸಿ ಇಟ್ಕೋಬೋದು. ಆದಿಪುರಾಣ ಆಗಮಿಕ, ಇಲ್ಲಿ ಆಕೆ ಆ ಜೋಡಿಸ್ಕೊಂಡ್ರೆ ಇದು ನೆನಪುಳಿತದೆ. ಹಾಗಾದರೆ ಏನು ಉಳಿದಿರ್ತಕ್ಕಂಥ ವಿಕ್ರಮಾರ್ಜುನ ವಿಜಯ ಇದು ಲೌಕಿಕವಾಗಿರ್ತದೆ ಅನ್ನೋದನ್ನು ವಿದ್ಯಾರ್ಥಿಗಳು ಹೀಗೆ ಇದನ್ನು ನೆನಪಿಟ್ಟುಕೊಳ್ಳಿಕ್ಕೆ ಒಂದು ಟ್ರಿಕ್ಸು. ಆದಿಪುರಾಣ, ವಿಕ್ರಮಾರ್ಜುನ ವಿಜಯ ಎರಡು ಕೃತಿಗಳನ್ನು ಬರಿತಾನೆ. ಅದರಲ್ಲಿ ಆಗಮಿಕ ಮತ್ತು ಲೌಕಿಕ ಎಂಬೆರಡು ಈ ರೀತಿಗಳನ್ನು ನೋಡ್ತೀವಿ. ಆದಿಪುರಾಣ ಆಗಮಿಕ, ವಿಕ್ರಮಾರ್ಜುನ ವಿಜಯ ಇದು ಲೌಕಿಕ ಅನ್ನೋದು ವಿದ್ಯಾರ್ಥಿಗಳು ಇಲ್ಲಿ ಹೀಗೆ ನೆನಪಿಟ್ಟುಕೊಳ್ಳಬಹುದು. ಹಾಗೆ ಆದಿಪುರಾಣ ಏನು ಹೇಳ್ತದೆ? ಈ ಆದಿಪುರಾಣವು ವೃಷಭನಾಥ ತೀರ್ಥಂಕರನ ಭವಾವಳಿಯ ಕಥೆಯನ್ನು ಇಲ್ಲಿ ಹೇಳ್ತದೆ. ವೃಷಭನಾಥ ತೀರ್ಥಂಕರ, ಮೊದಲನೆಯ ತೀರ್ಥಂಕರ ವೃಷಭನಾಥ ಆದಿನಾಥನ ಭವಾವಳಿ ಅಂತಂದರೆ ಜನ್ಮ ಜನ್ಮಾಂತರಗಳಲ್ಲಿ ಆತ ಮತ್ತೆ ಯಾವ ಯಾವ ಜನ್ಮದಲ್ಲಿ ಯಾವ ಯಾವ ಪುರುಷನಾಗಿ ಜನಿಸ್ತಾನೆ ಅನ್ನೋದು ಭವಾವಳಿಯನ್ನು ಇಲ್ಲಿ ಹೇಳ್ತದೆ. ಆಗಮಿಕ ಕಾವ್ಯವಾದರೆ ಇದು ಆಗಮಿಕ ಕಾವ್ಯವಾದರೆ ವಿಕ್ರಮಾರ್ಜುನ ವಿಜಯ ಕೃತಿ ಇದು ಎರಡನೆಯ ಅರಿಕೇಸರಿ ತನಗೆ ಆಶ್ರಯವನ್ನು ನೀಡಿರುವ ಅರಿಕೇಸರಿಯನ್ನು ಮಹಾಭಾರತದ ಅರ್ಜುನನೊಂದಿಗೆ ಸಮೀಕರಿಸಿ ಅಥವಾ ಹೋಲಿಸಿ ಬರೆದ ಲೌಕಿಕ ಕಾವ್ಯವಾಗಿದೆ. ಈ ಎರಡೂ ಕೃತಿಗಳು ಪಂಪನ ಅತ್ಯಂತ ಮುಖ್ಯವಾದ ಕೃತಿಗಳು, ಪಂಪನ ಶ್ರೇಷ್ಠ ಮಹಾಕಾವ್ಯಗಳು ಅಂತ ಇವುಗಳನ್ನು ಕರಿಬಹುದು. ಪಂಪನ ಶ್ರೇಷ್ಠ ಮಹಾಕಾವ್ಯಗಳು ಅಂತಾನೆ ಇವುಗಳನ್ನು ಕರೆಯಬಹುದು. ಮಹಾಭಾರತದ ಪ್ರಾರಂಭದಲ್ಲಿಯೇ ಅದರ ಬಗ್ಗೆ ಹೊಸದಾಗಿದೆ. ಮೃದು ಬಂಧವನ್ನು ಹೊಂದಿರುವುದು ಮತ್ತು ದೇಶೀಯತೆಯನ್ನು ಹೋಗುವುದು, ಹೊಕ್ಕು ಮಾರ್ಗದಲ್ಲಿ ತಳ್ಳುವುದು ಈ ವಿಕ್ರಮಾರ್ಜುನ ವಿಜಯ ಕೃತಿಯ ಒಂದು ವಿಶೇಷತೆಯಾಗಿದೆ. ಹಾಗಾದರೆ ಪಂಪ ಕವಿಯ ಕುರಿತಾಗಿ ಸಿಕ್ಕಿರುವ ಇಷ್ಟು ಮಾಹಿತಿ ತಮ್ಮ ಪಠ್ಯಪುಸ್ತಕದಲ್ಲಿರುವ ಕವಿ ಪರಿಚಯಕ್ಕೆ, ಆ ಕವಿ ಪರಿಚಯಕ್ಕೆ ಅನುಗುಣವಾಗಿ ಪ್ರಶ್ನೆಗಳನ್ನು ಹೇಗೆ ಕೇಳಬಹುದು ಈ ಪಾಠದ ಮೇಲೆ ಅಂತಂದರೆ, ಪಂಪನ ತಂದೆ ತಾಯಿಗಳ ಹೆಸರೇನು ಅಂತಂದರೆ ಭೀಮಪ್ಪಯ್ಯ ಮತ್ತು ಅಬ್ಬನಬ್ಬೆ ಅನ್ನೋದು ಅವರ ತಂದೆ ತಾಯಿಗಳ ಹೆಸರು. ನಂತರ ಪಂಪನ ಕಾಲ ಯಾವುದು ಕೇಳ್ಬೋದು, 902, ಕೃಷಿ ಶಕ 902. ನಂತರದ ಪ್ರಶ್ನೆ, ಪಂಪನ ಜನ್ಮಸ್ಥಳ ಯಾವುದು ಅಂತ ಕೇಳಿದರೆ ಗದಗ ಜಿಲ್ಲೆಯ ಅಣ್ಣಿಗೇರಿ ಅನ್ನೋದು ಆತನ ಜನ್ಮಸ್ಥಳದ ಮೂಲ ಕುರುಹು. ಪಂಪನ ಮೂಲ ಸ್ಥಳ ಯಾವುದು ಅಂತಿದೆ, ಆಂಧ್ರ ಪ್ರದೇಶದ ವೆಂಗಿಮಂಡಲ ಪ್ರಾಂತ್ಯದ ವೆಂಗಿಪೊಳು ಅನ್ನೋದು ಈಗಾಗಲೇ ನಾವು ಕವಿ ಪರಿಚಯದಲ್ಲಿ ನೋಡಿರುವ ಈ ಅಂಶಗಳನ್ನು ಇಲ್ಲಿ ಪ್ರಶ್ನೆಗಳನ್ನಾಗಿ ಮಾಡಿದ್ದೇನೆ. ಪಂಪನ ಗುರುಗಳು ಯಾರು? ದೇವೇಂದ್ರ ಮುನಿಗಳು. ಆತನ ಗುರುಗಳು ದೇವೇಂದ್ರ ಮುನಿಗಳು. ಪಂಪನಿಗೆ ಆಶ್ರಯ ನೀಡಿದ ಅರಸ ಯಾರು? ಎರಡನೆಯ ಅರಿಕೇಸರಿ. ಪಂಪನ ಎರಡು ಕೃತಿಗಳು ಯಾವುವು? ಆದಿಪುರಾಣ ಹಾಗೂ ವಿಕ್ರಮಾರ್ಜುನ ವಿಜಯ. ನಂತರ ಹೀಗೂ ಕೂಡ ಕ್ವಶನ್ ಕೇಳ್ಬೋದು, ಏನು? ಕವಿತಾ ಗುಣಾರ್ಣವ ಎಂದು ಯಾರನ್ನು ಕರೆಯುತ್ತಾರೆ? ಪಂಪನನ್ನು ಕರೆಯುತ್ತಾರೆ. ವಿದ್ಯಾರ್ಥಿಗಳು ಹೀಗೆ ಪ್ರಶ್ನೆಗಳನ್ನು ತಾವು ಬರೆದಿಟ್ಕೊಳ್ಬೋದು. ಈ ರೀತಿಯಾದ ಪ್ರಶ್ನೆಗಳನ್ನು ತಾವು ತಯಾರಿ ಮಾಡಿಕೊಂಡ್ರೆ ಇದೇ ರೀತಿಯಾದ ಕವಿ ಪರಿಚಯ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ, ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗ್ತದೆ. ಏಕೆ ಅಂತಂದರೆ ತಮ್ಮ ಪಠ್ಯಪುಸ್ತಕದಲ್ಲಿ ಪ್ರತಿ ಪಾಠ ಮತ್ತು ಪದ್ಯದ ಹಿಂದ್ಗಡೆ ಕ್ವಶನ್ಗಳನ್ನು ಕೊಟ್ಟಿಲ್ಲ. ಹಾಗಾಗಿ ಯಾವ ರೀತಿಯಾದ ಕ್ವಶನ್ಗಳು ಕೇಳ್ಬೋದು ಅಥವಾ ಯಾವ ಪ್ರಶ್ನೆಗಳು ಬರ್ಬೋದು ಅನ್ನೋದು ವಿದ್ಯಾರ್ಥಿಗಳಿಗೆ ಗೊಂದಲವಾಗಿರ್ತದೆ. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಹೀಗೆ ನಾನು ಇಲ್ಲಿ ತಯಾರಿಸಿಕೊಟ್ಟಿರುವ ಪ್ರಶ್ನೆಗಳನ್ನೇ ಓದಿ ಬರೆದಿಟ್ಕೊಂಡ್ರೆ ನಿಮಗೆ ಈ ರೀತಿಯಾದ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗೆ ಸಹಾಯವಾಗ್ಬೋದು ಅನ್ನುವ ಒಂದು ವಿಚಾರದಿಂದ ಕವಿ ಪರಿಚಯದ ಮೇಲೆ ನಾನಿಲ್ಲಿ ಇಷ್ಟು ಮಾಹಿತಿಯನ್ನು ಸಂಗ್ರಹಿಸಿ ಕವಿ ಪರಿಚಯವನ್ನು ನಿಮಗೆ ಪರಿಚಯಿಸಿಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಮತ್ತೊಂದು ಸಾರಿ ಇಲ್ಲಿ ನೋಡ್ಕೋಬೋದು. ಇಷ್ಟು ಪಂಪನ ಕುರಿತಾಗಿ ಇರುವ ಕವಿ ಪರಿಚಯ.
ಪ್ರಶ್ನೆಗಳನ್ನು ಕೂಡ ವಿದ್ಯಾರ್ಥಿಗಳು ನೋಡಿಕೊಳ್ಳಿ. ಒಂದು ಅಂಕದ ಪ್ರಶ್ನೆಗಳನ್ನು ಕವಿ ಪರಿಚಯದ ಮೇಲೇ ಕೇಳ್ತಾರೆ. ಅದಕ್ಕೆ ಈ ರೀತಿಯಾದ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ನೋಡಿಕೊಂಡು ಬರೆದಿಟ್ಕೊಂಡ್ರೆ ತುಂಬ ಉಪಯುಕ್ತ. ಓಕೆ, ಇಲ್ಲಿವರೆಗೆ ಈ ಪಾಠವನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ ಅಭಿಮಾನ sir, BGS Spardha Academy. Thank you.